ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಬೆಂಗಳೂರಿಗೆ ಎಂಟ್ರ ಆದ್ನಿ. ಏನಪ್ಪ ಏನು ಈ ತರ ತಡ್ತಾ ಇದ್ದಾರೆ ಅಂತಿದ್ದೀರಾ? ಇದು ಬಂದು ಉತ್ತರ ಕರ್ನಾಟಕದ ಖಡಕ್ ಜೋಳದ ರೊಟ್ಟಿ, ಮಸಾಲಾ ಇಡ್ಲಿ, ನಾರ್ಮಲ್ ಇಡ್ಲಿ, ಬುಟ್ಟೆ ಇಡ್ಲಿ, ಬ್ಯಾಂಬೋ ಇಡ್ಲಿ ಸಿಗತ್ತೆ ಇಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದ. ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ನಾನು ಬೆಂಗಳೂರು ಹೊಂಟಿದ್ನಿ. ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ಇವಾಗ ಎಂಟು ಗಂಟೆ ಆಗೈತಿ. ಆ, ನಾನು ಹೋಗ್ಬೇಕಾದ್ರೆ ಒನ್ ಅವರ್ ಆದ್ರೂ ಬೇಕಾ ಸಿಟಿಗೆ ಹೋಗ್ಬೇಕಾರೆ. ಒಂಬತ್ತು ಗಂಟೆಗೆ ಐತಲ್ಲ ನನ್ನ ಬಸ್ ಐತಿ, we are L book ಮಾಡಿದ್ದು ನಾನು ಬೆಂಗಳೂರಿಗೆ ಇವತ್ತು ಹೋಗೋ ಸಂಬಂಧಾಗೆ. ನೀವು ನೋಡ್ಬೋದ, ನಾವು ಹೋಗ್ತಾ ಇದ್ದೀನಲ್ಲ, ಹಂಗಾಗಿ ನಾವು ಹೊಲ್ದಾಗಿರೋದಲ್ಲ. ನಮ್ಮ ಚೋಟೆಯ ಮತ್ತು ಕೆಂಪ್ಯ ಜೂಟೆ ಎಲ್ಲನೂ ಮನೆ ಒಳಗಡೆ ಹಾಕಿ ಲಾಕ್ ಮಾಡಿ ಹೋಗ್ಬೇಕು ನಾನು. ಯಾಕಂದ್ರೆ ನಾಳೆ ಮತ್ತೆ ನಮ್ಮ ದೊಡ್ಡಮ್ಮರು ಬರ್ತಾರೆ, ಬಂದ್ಬಿಟ್ಟು ಓಪನ್ ಮಾಡ್ತಾರೆ ಬೆಳಿಗ್ಗೆ. ಇವಾಗ ಜಸ್ಟ್ ನೈಟ್ ಮಾತ್ರ ಹಾಕಿ ಹೋಗ್ತಾ ಇದ್ದೀನಿ. ನೋಡ್ಬೋದು ನೀವು, ನೋಡ್ರಿಲ್ದ ನಮ್ಮ ಚೋಟ್ಯ ಇಲ್ಲೇ ಅದಾನ. ಏಯ್ ಚುಟ್ಯ, ಚುಟ್ಯ ಹಾಯ್ ಹೇಳ ಎಲ್ಲರಿಗೆ, ಹಾಯ್ ಹೇಳ್ದ ಒಂದು ಚುಟ್ಯ ಒಂದು ಹಾಯ್ ಮಾಡಿ ಎಲ್ಲರಿಗೆ. ಚುಟ್ಯ ಚುಟ್ಯ ಅದಾನ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಜೂಟಿ ಐತಿ ಇಲ್ಲೇ. ನಮ್ಮ ಕೆಂಪಿ, ಕೆಂಪಿ ಹಾಯ್ ಮಾಡಿ ಎಲ್ಲರಿಗೊಂದು. ಕೆಂಪಿ ಹಾಯ್ ಹಾಯ್ ಮಾಡ. ಹಾಂ, ಎಲ್ಲರೂ ಇಲ್ಲಿ ಒಳಗಡೆ ಕುಂತಾರ. ಅವಕ್ಕೆ ಇಲ್ಲೇ ನೀರು ಇಟ್ಟಿದ್ದೀನಿ, ಆದ್ರೆ ಅನ್ನ ಹಾಲ ಎಲ್ಲ ಹಾಕಿಟ್ಟೈತಿ. ಫ್ರೆಂಡ್ಸ ಬನ್ನಿ ಹೋಗೋಣ. ಫ್ರೆಂಡ್ಸ ಫ್ರೆಂಡ್ಸ್ ನೋಡ್ಬೋದು ನೀವು ಯಾವ ಥರ ಇಲ್ಲಿ ನಮ್ದು ಇವಾಗ ಎಲ್ಲ ಕತ್ಲಾಗೈತಿ, ಯಾವ ಥರ ಕಾಣತೈತೆ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೆ ನಾನು. ನೋಡ್ಬೋದು ನೀವು, ಹೋಗೋಣ ಬನ್ನಿ ಫ್ರೆಂಡ್ಸ್. ಇವಾಗ ಬೈಕ್ ತೊಂದು ನಾನು ಇವಾಗ ಇಲ್ಲಿಂದ ಹೋಗ್ಬೇಕು. ಹೋಗ್ಬಿಟ್ಟು ಅಲ್ಲಿ ಬಸ್ ಐತೆ ನನ್ನ ಸಿಟಿ ಒಳಗಡೆ, ಬಸ್ ಹತ್ತೋಣಂತ. ಫ್ರೆಂಡ್ಸ್ ನೋಡ್ಬೋದು ನೀವು, ನಾನು ಇವಾಗ ಜಸ್ಟ್ ಧಾರವಾಡದಾಗ ಇಲ್ಲಿ ಗಾಡಿ ಹತ್ತಿದ್ದೀನಿ, bus we are L bus ಹತ್ತಿದ್ದೇನೆ. ಇವಾಗ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಹೋಗ್ಬಿಟ್ಟು ನಾಳೆ ಒಂದಿಟ್ಟು ಕೆಲಸ ಐತಿ, ಅದನ್ನು ಮುಗಿಸ್ಕೊಂಡ ಎರಡು ದಿನ ಬಿಟ್ಟು ಮತ್ತು ವಾಪಸ್ ನಾನು ಬರ್ಬೇಕು, ರಿಟರ್ನ್ ಬ್ಯಾ ಬ್ಯಾಕ್ ಬರ್ಬೇಕು ಊರಿಗೆ. ನಾನು ನೆಕ್ಸ್ಟ್ ನಿಮ್ಗೆ ಎಲ್ಲಾರು ಊಟಕ್ಕೆ ಸ್ಟಾಪ್ ಮಾಡಿದಲ್ಲಿ ಸಿಗ್ತೀನಂತ, ಇಲ್ಲಾಂದ್ರೆ ಡೈರೆಕ್ಟ್ ಬೆಂಗಳೂರಾಗ ಹೋದ ನಂತರ ಮತ್ತೆ ಒಂದು ಬ್ಲಾಗ್ ಕಂಟಿನ್ಯೂ ಮಾಡೋಣಂತ. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಬೆಂಗಳೂರಿಗೆ ಎಂಟ್ರ ಆದ್ನಿ. ಎಂಟ್ರ ಆದ ತಕ್ಷಣ ನಾನು ನೋಡ್ಬೋದು ನೀವು ಇಲ್ಲಿ ಯಾವ ನಮೂನಿ ಟ್ರಾಫಿಕ್ ಐತಂತಲೇ. ಬೆಂಗಳೂರಿಗೆ ಯಾವಾಗೋ ಬರ್ರಿ ನೀವು, ಯಾವಾಗಿದ್ರು ಟ್ರಾಫಿಕ್ ಅನ್ನೋದು ನೋಡಪ್ಪ. ಬೆಳಿಗ್ಗೆ ಈಗ ಜಸ್ಟ್ ಎಷ್ಟಾಗೈತಿ, ಐದೂವರೆ ಆಗತ್ತೆ ಟೈಮ್. ಐದೂವರೆಗೆ ಈ ನಮೂನಿ ಟ್ರಾಫಿಕ್ ಇಲ್ಲಿ. ಈಗ ನೀವು ಐದೂವರೆ ಎಲ್ಲ ನೀವು ಎಷ್ಟೊತ್ತಿಗಾರ ಬರ್ರಿ, ನೀವು ಇಲ್ಲಿ ಬೆಳಿಗ್ಗೆ ಬರ್ರಿ, ನೈಟ್ ಬರ್ರಿ, ಮಧ್ಯಾಹ್ನ ಬರ್ರಿ, ಯಾವಾಗ ಬಂದ್ರು ಟ್ರಾಫಿಕ್ ಅನ್ನೋದು ಇದ್ದೇ ಇರ್ತೈತಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಹೋಗೋಣ, ನಮ್ಮ ಫ್ರೆಂಡ್ ರೂಮ್ಗೆ ಹೋಗ್ಬೇಕು. ನಾನು ಇಲ್ಲಿ ಹೆಗ್ನಲ್ಲಿ ಕ್ರಾಸ್ಗೆ ಹೋಗ್ಬೇಕಾ, ಅಲ್ಲಿ ಹೋಗಿ ನಾನು ನಿಮಗೆ ಮತ್ತೆ ಸಿಗ್ತಾ. ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ಬೋದು ನೀವು, ನನ್ನ ಫ್ರೆಂಡ್ ಇರುವಂಥ ಒಂದು ರೂಮ್ ಬಂದ್ಬಿಟ್ಟಿದೆ. ಇವಾಗ ಜಸ್ಟ್ ಬಂದೆ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇವಾಗ ತಾನೇ ನಾನು ನನ್ನ ಫ್ರೆಂಡು ಹೊರಗಡೆ ಬಂದ್ಬಿಟ್ಟು ಟೀನ ಕುಡಿತಾ ಇದೀವಿ. ಇವಾಗ ಇಲ್ಲಿ ಒಂದು ಬ್ಯಾಂಬೋ ಇಡ್ಲಿ ಅಂತ ಬಿಟ್ಟು ಸಿಗುತ್ತೆ, ಅದು ಸಖತ್ ಫೇಮಸ್ ಇದೆ ಅಂತೆ. ನಮ್ಮ ಫ್ರೆಂಡ್ ಬಂದ್ಬಿಟ್ಟು ನನ್ನ ಇಲ್ಲಿಂದ ಆ ಒಂದು ಇಡ್ಲಿನ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಮಸಾಲಾ ಇಡ್ಲಿ, ನಾರ್ಮಲ್ ಇಡ್ಲಿ, ಬುಟ್ಟೆ ಇಡ್ಲಿ, ಬ್ಯಾಂಬೋ ಇಡ್ಲಿ ಸಿಗತ್ತೆ. ಇಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುವಂತಹ ಒಂದು ಇಡ್ಲಿ ಸಿಗತ್ತೆ. ಇದು ಬಂದು ನಂದಿನಿ ಲೇಔಟ್ ನಲ್ಲಿ ಇರುವ ಗಣೇಶ ಟೆಂಪಲ್ ಪಕ್ಕದಲ್ಲಿ ಇದೆ. ಇಲ್ಲಿ ಇವರು ಸುಮಾರು ವರ್ಷಗಳಿಂದ ಈ ಒಂದು ಹಳ್ಳಿ ಶೈಲಿಯ ಬ್ಯಾಂಬೋ ಇಡ್ಲಿನ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಇಡ್ಲಿ ನಂದಿನಿ ಲೇಔಟ್ ನಲ್ಲಿ ತುಂಬಾನೇ ಫೇಮಸ್. ನೀವು ನೋಡ್ತಾ ಇದ್ದೀರಲ್ಲ, ಇವರು ಯಾವ ತರ ತಾಮ್ರದ ಪಾತ್ರೆಯಲ್ಲಿ ಈ ಒಂದು ಬುಟ್ಟೆ ಇಡ್ಲಿನ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಬಂದು ಇಡ್ಲಿ ಮತ್ತು ಮಸಾಲೆ ಇಡ್ಲಿ ಸಿಗತ್ತೆ. ಅಷ್ಟೇ ಅಲ್ಲ, ಬಿಸಿ ಬಿಸಿ ಪಲಾವು, ಪೂರಿ, ಬಾಜಿ, ವಡ ಎಲ್ಲ ಸಿಗತ್ತೆ. ನಾನು ಇಲ್ಲಿ ಇಡ್ಲಿ ಮತ್ತು ಮಸಾಲೆ ಇಡ್ಲಿನ ಉದ್ದಿನ ವಡನ ಆರ್ಡರ್ ಮಾಡಿದೆ. ಮಸಾಲೆ ಇಡ್ಲಿ ಅಂತೂ ಟೇಸ್ಟ್ ಬಂದು ತುಂಬಾನೇ ಸಾಫ್ಟ್ ಆಗಿ ಇತ್ತು. ಬಾಯಲ್ಲಿ ಇಟ್ರೆ ಆಹಾ, ಆ ಒಂದು ಸಾಫ್ಟ್ನೆಸ್ ಏನಿದೆ ಅಲ್ಲ, ಬಾಯಲ್ಲಿ ಇಟ್ರೆ ಕರಗ್ಬೇಕು ಆ ತರ ಇತ್ತು. ಉದ್ದಿನ ವಡ ಮತ್ತು ಬಜ್ಜಿ ಕೂಡ ತುಂಬಾನೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಇತ್ತು. ನೀವು ಕೂಡ ಯಾವಾಗಾದ್ರೂ ನಂದಿನಿ ಲೇಔಟ್ ಕಡೆ ಬಂದಾಗ ಒಂದು ಸಾರಿ ಈ ಮಸಾಲಾ ಇಡ್ಲಿನ ಟ್ರೈ ಮಾಡಿ. ಟೇಸ್ಟ್ ಅಂತೂ ಸಖತ್ತಾಗಿ ಇದೆ. ಫ್ರೆಂಡ್ಸ್, ನೋಡ್ಬೋದು ನೀವು ಯಾವ ತರ ಟ್ರಾಫಿಕ್ ಜಾಮ್ ಐತಿ ನೋಡ್ದ ಬೆಂಗಳೂರಾಗ. ಇದೇ ತರ ನೋಡಪ್ಪ, ಇಲ್ಲಿ ಬೆಂಗಳೂರಿಗೆ ಬಂದ್ರೆ ಇದ ಹಣೆ ಬರ ನೋಡಿ. ಇಲ್ಲಿ ನೀವು ಎಲ್ಲಾರ ಬೈಕ್ನಾಗ ಬಸ್ನಾಗದು ಹೋಗ್ತಾನಂದ್ರೆ ಮುಗಿದು ಹೋತ. ಒಂದೊಂದು ತಾಸು ಎರಡು ಎರಡು ತಾಸು ಅಂತ ವೇಟ್ ಮಾಡ್ಬೇಕ. ಇನ್ನ ಬೈಕ್ ಇದ್ರನ ಅಟ್ ಏನಾರ ಜಲ್ದಿ ಜಲ್ದಿ ಹೋಗ್ಬೋದ. ನೋಡ್ರಿ, ಈ ಟ್ರಾಫಿಕ್, ಈ ಧೂಳ, ಈ ಗಾಡಿ ಸೌಂಡ, ಇದನ್ನೆಲ್ಲ ಕೇಳ್ಕೊಂತ ನಿಧಾನಕ್ಕೆ ಹೋಗ್ಬೇಕಾಗತ್ತ ನೋಡಿ ಇಲ್ಲಿ ಬಂದ್ರ ಅಂದ್ರೆ ನೀವು ಬೆಂಗಳೂರಾಗ. ಯಾವ ಕೆಲಸನೂ ಜಲ್ದಿ ಜಲ್ದಿ ಆಗೋದಿಲ್ಲ ಇಲ್ಲಿ. ಫ್ರೆಂಡ್ಸ್, ಇವಾಗ ತಾನೇ ಐತಲ್ಲ, ಇಲ್ಲಿ ನಾನು ಒಂದು ಕೆಲ್ಸಕ್ಕೆ ಕೆಲ್ಸದ ಮೇಲೆ ಬಂದಿದ್ನಿ. ಇಲ್ಲಿ ಒಂದು ಕಂಪ್ನಿದು ಏನೋ ಕೆಲಸ ಐತೆ ನಂದು. ಜಸ್ಟ್ ನಮ್ಮ ಶಿವ ಅವರು ನಾವು ಬಂದಿದ್ವಿ. ಇವ್ರು ನಮ್ಮ ಬೆಂಗಳೂರು ಫ್ರೆಂಡ್ ಶಿವ ಅವ್ರ, ಅವ್ರ ರೂಮ್ನಾಗ ಇದ್ನೆ ಇವತ್ತು. ಇವಾಗ ಜಸ್ಟ್ ಇಲ್ಲಿದ ಕೆಲಸ ಮುಗಿಸ್ಕೊಂಡು ಇನ್ನು ಬೇರೆ ಕಡೆ ಹೋಗ್ಬೇಕು ನಾನು. ಆ್ಯಕ್ಚುಲಿ ನಮ್ದು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಆ ಒಂದು ಎಲ್ಲಾನು ಕೆಲಸನೂ ಮುಗಿಸ್ಕೊಂಡ್ವಿ. ಇವಾಗ ಬಂದ್ಬಿಟ್ಟು ಊಟದ ಟೈಮ್ ಆಗೈತಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ತ್ರೀ ಓ ಕ್ಲಾಕ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ಊಟ ಮಾಡೋದಕ್ಕೆ ಒಂದು ಉತ್ತರ ಕರ್ನಾಟಕ ಖಾನಾವಳಿ ಕರ್ಕೊಂಡು ಹೋಗ್ತೀನಿ. ನೀವು ಕೂಡ ಬೆಂಗಳೂರಾಗ ಬಂದಾಗ ಈ ಒಂದು ಖಾನಾವಳಿಗೆ ವಿಸಿಟ್ ಮಾಡಿರಿ. ಅದರ ಅಡ್ರೆಸ್ ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್. ಏನಪ್ಪಾ ಏನು ಈ ತರ ತಡ್ತಾ ಇದ್ದಾರೆ ಅಂತಿದ್ದೀರಾ? ಇದು ಬಂದು ಉತ್ತರ ಕರ್ನಾಟಕದ ಖಡಕ್ ಜೋಳದ ರೊಟ್ಟಿ ಊಟ. ಇದು ಬಂದು ಏಟ್ ಮೈಲ್ ಬ್ಯಾಕ್ ಸೈಡ್ ವಿದ್ಯಾನಗರದಲ್ಲಿ ಇರುವ ಶರಣ ಬಸವೇಶ್ವರ ಖಾನಾವಳಿ ಮತ್ತು ಹೋಟೆಲ್. ಇಲ್ಲಿ ಬಂದು ಶೇಂಗಾ ಹೋಳಿಗೆ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಮತ್ತು ಜೋಳದ ರೊಟ್ಟಿ ಊಟ ಸಿಗತ್ತೆ. ನೋಡ್ತಾ ಇದ್ದೀರಲ್ಲ, ಶೇಂಗಾ ಹೋಳಿಗೆ ಜೊತೆಗೆ ತುಪ್ಪನ ಹಾಕೊಂಡು ತಿಂದರೆ ಸ್ವರ್ಗ ಸುಖ ಅನ್ಬಹುದು. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ನೋಡಬಹುದು ನೀವು, ನಾವು ಜೋಳದ ರೊಟ್ಟೆ ಊಟನ ಆರ್ಡರ್ ಮಾಡಿದ್ದೀವಿ. ಎರಡು ಜೋಳದ ರೊಟ್ಟೆ, ಎರಡು ತರ ಪಲ್ಯ, ಶೇಂಗಾ ಹಿಂಡಿ, ಚಟ್ನಿ, ಸೀರಾ, ಬಜ್ಜಿ, ಮೊಸರು, ಉಳ್ಳಾಗಡ್ಡೆ, ಸೌತೆಕಾಯಿ, ಮೂಲಂಗಿ, ಉಪ್ಪಿನಕಾಯಿ ಇದೆಲ್ಲ ಬಂದು ನಿಮಗೆ ಎಪ್ಪತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಕೈಯಿಂದ ತಟ್ಟಿ ಮಾಡಿರುವ ರೊಟ್ಟಿ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ನನ್ನ ಜೊತೆಗೆ ನಮ್ಮ ಚಾಕ್ಲೇಟ್ ಚಂದು ಅವರು ಕೂಡ ಬಂದಿದ್ದಾರೆ. ಆಮೇಲೆ ಅನ್ನ ಸಾಂಬಾರಂತೂ ಬಾಯಲ್ಲಿ ಇಟ್ರೆ ಕರಗ್ಬೇಕು ಆ ತರ ಮಾಡಿದ್ದಾರೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನೀವು ಬೆಂಗಳೂರಲ್ಲಿ ಎಂಟನೇ ಮೈಲಿ ಹತ್ತಿರ ಬಂದಾಗ ಒಂದು ಸಾರಿ ಈ ಉತ್ತರ ಕರ್ನಾಟಕದ ಖಾನಾವಳಿಗೆ ಹೋಗಿ ಊಟ ಮಾಡಿ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನನ್ನ ಒಂದು ಪೇಜ್ ಅನ್ನ ಫಾಲೋ ಮಾಡೋದ್ ಮಾತ್ರ ಮರಿಬೇಡಿ.